ಮೆಸ್ಸಿ ಅಭಿಮಾನಿಗಳ ರಣಾರ್ಭಟಕ್ಕೆ ಕ್ರೀಡಾಂಗಣ ಧೂಳಿಪಟ. ಪೊಲೀಸರ ಮೇಲೆಯೇ ಕುರ್ಚಿ ಕಿತ್ತೆಸೆದು ಆಕ್ರೋಶ. ಮಮತಾ ಆಡಳಿತದ ವಿರುದ್ಧ ರೊಚ್ಚಿಗೆದ್ದ ಬಿಜೆಪಿ. ನೋಡಿ, ಮತ್ತೆ ರಾಹುಲ್ ಗಾಂಧಿ ಅಂಗಳಕ್ಕೆ ಸಿಎಂ ಕುರ್ಚಿ ಚೆಂಡು ಬಿದ್ದಿದೆ. ಬ್ರೇಕ್ಫಾಸ್ಟ್ ಡಿನ್ನರ್ ಪಾಲಿಟಿಕ್ಸ್ ಬಳಿಕ ದೆಹಲಿ ಯಾತ್ರೆ. ಸಿದ್ದರಾಮಯ್ಯ dk shivakumar ಇಂದ delhi tour. ಇಂದು ಸಂಜೆ ಡಿಕೆಶಿ, ನಾಳೆ ಬೆಳಗ್ಗೆ ಸಿದ್ದರಾಮಯ್ಯ ದೆಹಲಿಗೆ ತೆರಳಲಿದ್ದಾರೆ. ನಾಳೆ ದೆಹಲಿಯಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಅಭಿಯಾನ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ರಾಮಲೀಲಾ ಮೈದಾನದಲ್ಲಿ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮ ನಡೀತಾ ಇದೆ. ಬೃಹತ್ ಧರಣಿ. ಈ ಧರಣಿಯಲ್ಲಿ cm siddaramaiah, DCM dk shivakumar ಪಾಲ್ಗೊಳ್ಳಲಿದ್ದಾರೆ. ಇವತ್ತು ಡಿಸಿಎಂ dk shivakumar ಈಗಾಗಲೇ ದೆಹಲಿಗೆ ತೆರಳಿದ್ದಾರೆ. ನಾಳೆ cm siddaramaiah ದೆಹಲಿಗೆ ಹೋಗಲಿದ್ದಾರೆ. ವೋಟ್ ಚೋರಿ ನೆಪದಲ್ಲಿ ಸಿಎಂ ಡಿಸಿಎಂ ಕರೆಸಿದ್ರ ವರಿಷ್ಠರು ಅನ್ನೋ ಪ್ರಶ್ನೆ. ಕಾಂಗ್ರೆಸ್ನ ಅಧಿನಾಯಕಿ sonia gandhi ನೇತೃತ್ವದಲ್ಲಿ ಏನಾದ್ರು ಚರ್ಚೆ ಆಗುತ್ತಾ? ಸಿಎಂ ಕುರ್ಚಿ ಬಗ್ಗೆ ಬೇಡಿಕೆ ಇಡ್ತಾರಾ ಡಿಸಿಎಂ dk shivakumar? ರಾಜ್ಯ ರಾಜಕಾರಣದ ಬಗ್ಗೆ ದೂರು ಕೊಡಲು ತೆರಳಿದ್ದಾರೆ ಕೆಲ ನಾಯಕರು. ಡಿಕೆಶಿಗೆ ಸಿಎಂ ಸ್ಥಾನ ಕೊಡುವಂತೆ ಸಿದ್ದರಾಮಯ್ಯಗೆ ಸೂಚನೆ ಕೊಡ್ತಾರ? ಕಾರ್ಯಕರ್ತರ ಪಡೆಯೊಂದಿಗೆ ದೆಹಲಿಯನ್ನ ತಲುಪಿದ ಡಿಕೆಶಿ ಆಪ್ತರು. ಹೈಕಮಾಂಡ್ ಮುಂದೆ ಮತ್ತೊಮ್ಮೆ ಪರೇಡ್ ಮಾಡ್ತಾರಾ ಶಾಸಕರು? ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಭೇಟಿ ಮಾಡ್ತಾರಾ ಡಿಸಿಎಂ dk shivakumar? ಈಗಾಗಲೇ ಡಿಸಿಎಂ dk shivakumar ಆಪ್ತರು ಕೂಡ ದೆಹಲಿಗೆ ತೆರಳಿದ್ದಾರೆ. ಅಲ್ಲಿ ಏನಾದ್ರೂ dk shivakumar ಅವರನ್ನ ಸಿಎಂ ಮಾಡಬೇಕು ಅಂತ ಲಾಬಿ ಮಾಡ್ತಾರಾ, ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರ್ತಾರಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ನಾಳೆ ದೆಹಲಿಯಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ಇದೆ. ದೊಡ್ಡ ಮಟ್ಟದಲ್ಲಿ ರ್ಯಾಲಿಯನ್ನ ಕೂಡ ಹಮ್ಮಿಕೊಂಡಿದ್ದಾರೆ. ಆ ರ್ಯಾಲಿಗೆ ಈಗಾಗಲೇ ಡಿಸಿಎಂ dk shivakumar ಇವತ್ತು ತೆರಳಿದ್ದಾರೆ. ಮತ್ತೊಂದು ಕಡೆ ನಾಳೆ cm siddaramaiah ದೆಹಲಿಗೆ ಭೇಟಿ ಕೊಡಲಿದ್ದಾರೆ. ಅಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ವೋಟ್ ಚೋರಿ ಕಾರ್ಯಕ್ರಮ ಕರ್ನಾಟಕ ರಾಜ್ಯದಿಂದ ಪ್ರಾರಂಭ ಆಯಿತು. ಫ್ರೀಡಂ ಪಾರ್ಕ್ ಪ್ರಾರಂಭ ಆಗಿ ಈಗ ನಮ್ಮ ರಾಮಲೀಲಾ ಮೈದಾನದಲ್ಲಿ ರಾಮ ನ್ಯಾಯವಾದಂಥ ಆಡಳಿತ ನಡೆಸ್ತಾ ಅಂತ ಅಲ್ಲಿಂದ ಸಂದೇಶ ಕೊಡಬೇಕು, ನೀವು ನ್ಯಾಯದಿಂದ ಆಡಳಿತ ನಡೆಸಿ ಅಂತೇಳಿ BJPಯವ್ರಿಗೆ ನಾವು ಹೇಳ್ತಾ ಇದ್ದೀವಿ. ಸಂವಿಧಾನದ ಎಲ್ಲ ಪೋಸ್ಟ್ಗಳನ್ನೆಲ್ಲ ದುರುಪಯೋಗ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ಸೊ ನಮಗೆ ನಾವೇನು ದಾಖಲೆ ಕೊಟ್ಟಿದ್ದೀವಿ ಅದಕ್ಕೆ ಇವತ್ತು ನಮಗೆ ಎಲೆಕ್ಷನ್ ಕಮಿಷನ್ ಉತ್ತರ ಕೊಟ್ಟಿಲ್ಲ. ಇವತ್ತು ಚಾರ್ಜ್ ಶೀಟು ಫೈಲ್ ಆಗಿದೆ. ಒಂದು ಓಟು ಶಿಫ್ಟ್ ಮಾಡೋಕ್ಕೆ 800 ರೂಪಾಯಿ, ಅದು ಕೂಡ ದಾಖಲೆ ಎಲ್ಲ ಸಿಕ್ಕಿದೆ. ಹೊರಗಡೆ ರಾಜ್ಯದವ್ರನ್ನ ಫೋನ್ ನಂಬರ್ ತೆಗೆದುಕೊಂಡು ಬಂದು ಇಲ್ಲೆಲ್ಲ ವೋಟ್ ಶಿಫ್ಟ್ ಮಾಡಲಿಕ್ಕೆ, ಡಿಲೀಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾವ ಮಾರಿದರೆ ನಮ್ಮ ಹಳನ ಶಾಸಕರು ಸೋತೋಗ್ಬಿಡ್ತಿದ್ರು. ಬಟ್ ಅವರು ಪಾಪ ಇವತ್ತು ಅವರು ಪ್ರಿಯಾಂಕ್ ಇಬ್ಬರು ಸೇರಿ ಹೋರಾಟ ಮಾಡಿದ್ದಾರೆ. ನಮಗೆ ಡಾಕ್ಯುಮೆಂಟ್ ಡಾಟಾ ಅವ್ರು ಕೊಡಲಿಲ್ಲ.
ಅದು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸೊ ತಮ್ಗೆ ನಾನು ಕೇಳೋದಿಷ್ಟೇ.
ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಇದೀಗ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಈ ಕುರ್ಚಿ ಫೈಟ್ ತಾರಕಕ್ಕೇರಿರೋದು. ಈ ಮಧ್ಯೆ ನಾಳೆ ದೆಹಲಿಯಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ಇದೆ. ಆ ನೆಪದಲ್ಲಿ ಈಗ ಇಬ್ಬರು ನಾಯಕರು ದೆಹಲಿಗೆ ಹೋಗ್ತಾ ಇರೋದು. ಇವತ್ತು DCM dk shivakumar ದೆಹಲಿಗೆ ತೆರಳಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಮಾಡಬಹುದಾ? ಚರ್ಚೆ ಮಾಡಿದ್ರೆ ಏನೆಲ್ಲ ಆಗುವಂತ ಸಾಧ್ಯತೆ ಇದೆ ಅಂತ?
ಪ್ರವೀಣ್, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಕೂಡ ಒಟ್ಟಿಗೆ ಆಗಬೇಕಾದಂತ ಅನಿವಾರ್ಯತೆ ಸಿದ್ದರಾಮಯ್ಯ ಹಾಗೂ dk shivakumar ಮುಂದೆ ಇರುವಂತದ್ದು. ವೋಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ DCM dk shivakumar ಅವರು ಇವತ್ತೇ ಪ್ರಯಾಣ ಬೆಳೆಸಿದ್ರೆ ನಾಳೆ ಸಿದ್ದರಾಮಯ್ಯನವರು ಹೋಗ್ತಾರೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಮೇಲ್ನೋಟಕ್ಕೆ ವೋಟ್ ಚೋರಿ ಕಾರ್ಯಕ್ರಮದ ನೆಪವನ್ನ ತೆಗೆದುಕೊಂಡು ದೆಹಲಿಗೆ ಹೋಗ್ತಿರುವಂತ ಈ ಉಭಯ ನಾಯಕರು ಅಲ್ಲಿಗೆ ಹೋದ ನಂತರ sonia gandhi dk shivakumar ಅನ್ನ ಭೇಟಿಯಾಗೋದಕ್ಕೆ, rahul gandhi dk shivakumar ಅನ್ನ ಭೇಟಿಯಾಗೋದಕ್ಕೆ ಇಷ್ಟು ದಿನಗಳ ಕಾಲ ಅವಕಾಶವನ್ನ ಕೊಟ್ಟಿರ್ಲಿಲ್ಲ. ಈಗ ನಾಳೆ ಹೈಕಮಾಂಡ್ ನಾಯಕರೇ ಅವರಿಬ್ಬರನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿಸ್ತಿರೋದ್ರಿಂದ ಖಂಡಿತವಾಗಿಯೂ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆದ್ರೆ ಬಹಿರಂಗ ವೇದಿಕೆಯಲ್ಲಿ ಆಗದೇ ಇದ್ರೂ ಕೂಡ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮದ ಮೊದಲು ಅಥವಾ ನಂತರ ಇಬ್ಬರು ನಾಯಕರನ್ನ ಸಾಂಕೇತಿಕವಾಗಿ ತರ್ಕಬದ್ಧವಾದಂತ ಒಂದು ಅಥವಾ ಎರಡು ಸೆಂಟೆನ್ಸ್ಗಳಲ್ಲಿ ಒಂದು ಸೂಚನೆಯನ್ನ ಕೊಡಲಾಗತ್ತೆ. ಏನಿರ್ಬೋದು ನಾಳೆಯ ಒಂದು ಸೂಚನೆ ಅಂದ್ರೆ, ಒಂದು ನಿರ್ದಿಷ್ಟವಾದ ದಿನಾಂಕವನ್ನ ಈ ಇಬ್ಬರು ನಾಯಕರಿಗೆ ತಿಳಿಸಲಾಗುತ್ತೆ. ಇಷ್ಟರ ಒಳಗಡೆ ಒಂದು ಒಮ್ಮತಕ್ಕೆ ಬರಬೇಕು, ಇಲ್ಲವಾದ್ರೆ ದಿನಾಂಕವನ್ನ ನಾವು ಸೂಚಿಸ್ತೇವೆ, ಅದಕ್ಕೆ ಇಬ್ರು ರೆಡಿ ಆಗಬೇಕು ಅನ್ನೋದು ಮಾತನ್ನ ತಿಳಿಸುವಂತ ಸಾಧ್ಯತೆ ಬಹುತೇಕ ಇರುವಂತದ್ದು. ಈ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಡ್ಡಕತ್ತಿರಿಯಲ್ಲಿ ಸಿಕ್ಕಾಕೊಂಡಂಗಾಗಿದೆ. ಒಂದ್ ಕಡೆ ಅಹಿಂದ ನಾಯಕನಾದಂತ ಸಿದ್ದರಾಮಯ್ಯರವರನ್ನ ಬಿಟ್ಕೊಟ್ರೆ 2028 ಚುನಾವಣೆಗೆ ಸಮಸ್ಯೆ ಆಗುತ್ತೆ. ಮತ್ತೊಂದ್ ಕಡೆಗೆ ಟ್ರಬಲ್ ಶೂಟರ್ ಆಗಿರುವಂತ dk shivakumar ಅವರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಥವಾ ಅಲ್ಲಿರುವಂತ ಸರ್ಕಾರವನ್ನ ಕೆಡಬೇಕು ಅಂದಾಗ dk shivakumar ಸಹಾಯ ಹಸ್ತವನ್ನ ಕೋರಿ ನೀಡಿದ್ದಾರೆ. ಎಲ್ಲವನ್ನ ಕೂಡ ಪರಿಗಣನೆ ತೆಗೆದುಕೊಂಡಾಗ ಒಂದ್ ಕಡೆ ದಲಿತರ ಸಪೋರ್ಟ್ ಇದೆ, ಲಿಂಗಾಯತರ ಸಪೋರ್ಟ್ ಇದೆ, ಒಕ್ಕಲಿಗರ ಸಪೋರ್ಟ್ ಇದೆ. ಇಂತಹ ನಾಯಕ dk ಶಿವಕುಮಾರಿಗೆ ಒಂದು ವೇಳೆ ಸಿಎಂ ಕುರ್ಚಿ ಬಿಟ್ಕೊಡದೇ ಇದ್ರೆ 2028 ಚುನಾವಣೆಗೆ ಮತ್ತೆ ಕದನ ಆಗುತ್ತೆ. ಇಲ್ಲಿಗೆ ಯಾವುದೇ ರೀತಿ ಲೆಕ್ಕ ಹಾಕೊಂಡ್ರು ಈ ಇಬ್ಬರು ನಾಯಕರ ನಡುವೆ ಜಟಾಪಟಿ ತಾರಕಕ್ಕೇರಿರೋದ್ರಿಂದ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು. ಸದನದಲ್ಲಿ ಅಶೋಕ್ ಅವರು ಹೇಳಿದಂತೆ ನಾ ಕೊಡೆ ನೀ ಬಿಡೆ ಪರಿಸ್ಥಿತಿ ಈ ಸದ್ಯ ಮಟ್ಟಿಗೆ ಬಿಜೆಪಿ ಅವರು ಲೇವಡಿ ಮಾಡ್ತಿರುವಂತದಲ್ಲ, ಹೈಕಮಾಂಡ್ಗೂ ಕೂಡ ಇರುವಂತ ಒಂದು ಗೊಂದಲ, ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು, ಯಾವಾಗ ಕೊಡಬೇಕು ಯಾವಾಗ ಕೊಡಬಾರ್ದು, ಈ ಒಂದು ಗೊಂದಲದಲ್ಲಿ ಹೈಕಮಾಂಡ್ ಕೂಡ ಇರೋದ್ರಿಂದ ಯಾವ ರೀತಿ ಇದನ್ನ ತಾತ್ಕಾಲಿಕವಾಗಿ ಮುಂದೂಡ್ತಾರ ದಿನಾಂಕವನ್ನ, ಅಥವಾ ನಾಳೆಯೇ ಒಂದು ದಿನಾಂಕವನ್ನ ಆ ನಾಲ್ಕು ಜನ ಮಾತನಾಡಿಕೊಂಡು ಪ್ರಕಟ ಮಾಡ್ತಾರ, ಅಥವಾ ಇಡೀ congress highcommand ಜೊತೆ ಈ ಇಬ್ಬರು ನಾಯಕರು ಪ್ರತ್ಯೇಕವಾದಂತ ಮಾತುಕತೆಯನ್ನ ನಡೆಸ್ತಾರ? ಇಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ನೋಡ್ಬೇಕಿಂದ ಖಂಡಿತವಾಗಿಯೂ ನಾಳೆಯ ದೆಹಲಿಯ ಪ್ರವಾಸ ಇಬ್ಬರು ನಾಯಕರದು ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ರಾಜ್ಯ ರಾಜಕಾರಣವನ್ನ. ಕಾಂಗ್ರೆಸ್ ರಾಜ್ಯದ ಅಂದ್ರೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ನ ಭವಿಷ್ಯಕ್ಕೆ ನಾಳೆಯ ವೋಟ್ ಚೋರಿ ಕಾರ್ಯಕ್ರಮದ ನೆಪದಲ್ಲಿ ಹೋಗ್ತಿರುವಂತ ಇಬ್ಬರು ನಾಯಕರು ಮತ್ತೊಂದು ಹಂತಕ್ಕೆ ಅಥವಾ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಕೂಡ ಆಗುವಂತ ಚಾನ್ಸಸ್ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ಅಧಿಕಾರ ಬದಲಾವಣೆಯ ಬಗ್ಗೆ ಪ್ರಸ್ತಾಪ, ಮಾತುಕತೆ, ನಿರ್ಣಯ ಆಗೋದಕ್ಕೆ ಮೊದಲನೇ ಮೆಟ್ಟಿಲು ನಾಳೆ ಆರಂಭ ಆಗುತ್ತೆ.
ನೋಡಿ, ಯಾವಾಗ ಶಾಸಕ ಇಕ್ಬಾಲ್ ಹುಸೇನ್ dk shivakumar ಜನವರಿ 6ಕ್ಕೆ ಪಟ್ಟಾಭಿಷೇಕ ಆಗುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟರು, ಈ ಹೇಳಿಕೆ ಬೆನ್ನಲ್ಲೇ ಇದೀಗ ಸಿಎಂ ಬಣ ಫುಲ್ ಸೈಲೆಂಟ್ ಆಗಿದೆ. ಜನವರಿ 6ರಂದು ಡಿಕೆಶಿಗೆ ಪಟ್ಟಾಭಿಷೇಕ ಅಂತ ಇಕ್ಬಾಲ್ ಹುಸೇನ್ ಹೇಳಿಕೆಯನ್ನ ಕೊಟ್ಟಿದ್ರು. ಆಗ್ಲಿ ಒಳ್ಳೆಯದು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಬೇರೆ ಏನಾದ್ರೂ ಇದ್ರೆ ಹೇಳಿ ಅಂತ ಕೇಳಿದ ಪರಮೇಶ್ವರ್, ತುಮಕೂರಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಗ್ಲಿ ಬಿಡಿ, ಪರವಾಗಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿರೋದು.
ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿ ರಾಮನಗರ MLA ಅವರು ಹೇಳಿದ್ದಾರೆ.
ಒಳ್ಳೇದು.
ಆ ಥರ ಇದೆ ಸರ್ ಬೆಳವಣಿಗೆ.
Thank you. ಬೇರೆ ಇನ್ನೇನಿದೆ? ಬೇರೆ ಇಲ್ಲ, ನಾನು ಹೋಗ್ತಾ ಇಲ್ಲ, ನಾನು ಹೋಗ್ತಾ ಇಲ್ಲ. ಬೇರೆ ಕಾರ್ಯಕ್ರಮಗಳು ಕೊಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು.
ಜನವರಿ 6ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿ ರಾಮನಗರ MLA ಅವರು ಹೇಳಿದ್ದಾರೆ.
ಒಳ್ಳೇದು.
ಆ ಥರ ಇದೆ ಸರ್ ಬೆಳವಣಿಗೆ.
Thank you. ಬೇರೆ ಇನ್ನೇನಿದೆ? ಬೇರೆ ಇಲ್ಲ, ನಾನು ಹೋಗ್ತಾ ಇಲ್ಲ, ನಾನು ಹೋಗ್ತಾ ಇಲ್ಲ.
ಡೆಲ್ಲಿ ಹೋಗ್ತೀರಾ?
ಬೇರೆ ಕಾರ್ಯಕ್ರಮಗಳು ಕೊಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Reporters Bulletin. ನಾನು ನಾಗೇಂದ್ರ ಬಾಬು. ಈ ಕ್ಷಣಕ್ಕೆ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅವರ ಸುದ್ದಿ ಬಂದಾಗ ಅವರು ನಿಮ್ಮ ಮುಂದೆ ಪ್ರತ್ಯಕ್ಷ ವರದಿಯನ್ನ ಕೊಡ್ತಾ ಹೋಗ್ತಾರೆ. ಎಲ್ರಿಗೂ welcome ಮಾಡ್ಕೊಳ್ತಾ ಮೊದಲ ಸುದ್ದಿ ಗಮನ ಕೊಡೋಣ. ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಲ್ಲಿಗೆ ಇನ್ನು ಮುಂದೆ ಟರ್ಮಿನಲ್ 1 ಯೆಲ್ಲೋ ಬೋರ್ಡ್ನ ವಾಹನಗಳಿಗೆ ಅನುಮತಿ ಇಲ್ಲ. ಯಾರು ಕೂಡ ಒಳಗಡೆ ಯೆಲ್ಲೋ ಬೋರ್ಡ್ ವಾಹನಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಇಲ್ಲ. ಅಂದ್ರೆ ಇವತ್ತಿನಿಂದ ಹೊಸ ನಿಯಮ ಜಾರಿಯಾಗಿದೆ. ಈ ಹೊಸ ನಿಯಮದ ಅನ್ವಯ ಏನೆಲ್ಲ ಆಗಬೇಕು, ಏನೆಲ್ಲ ಆಗೋದಿಲ್ಲ, ಯಾರು ಟರ್ಮಿನಲ್ 1ಗೆ ಹೋಗ್ಬೋದು, ಯಾರೆಲ್ಲ ಹೋಗುವಂತಿಲ್ಲ, ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಇವತ್ತಿನಿಂದ ಹೊಸ ನಿಯಮ ಜಾರಿ ಬರ್ತಾ ಇದೆ. ಜೊತೆಗೆ ಹೊಸ ನಿಯಮದ ಪ್ರಕಾರ ಎಲ್ಲೋ ಬೋರ್ಡ್ಗಳು ಸಂಪೂರ್ಣವಾಗಿ ಏರ್ಪೋರ್ಟ್ನ ಏನು ಪಿಕಪ್ ಪಾಯಿಂಟ್ಗೆ ಅವಾಯ್ಡ್ ಮಾಡಿ P3 ಮತ್ತೆ P4 ಪಾರ್ಕಿಂಗ್ಗೆ ಇವತ್ತು ಡೈವರ್ಟ್ ಮಾಡಲಾಗ್ತಾ ಇದೆ. ನಾನೀಗ ಏನು ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಕ್ಕಂತಂದ್ರೆ ಅರೈವಲ್ ಗೇಟ್ಗೆ ಹೋಗ್ತಕ್ಕಂಥ ಆ ಒಂದು ಬ್ರಿಡ್ಜ್ ಕೆಳಗಡೆ ಇರುವಂಥದ್ದು. ಈ ಒಂದು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರತಿನಿತ್ಯ ಅಂದ್ರೆ ಈ ಹಿಂದೆ ಎಲ್ಲೋ ಬೋರ್ಡ್ಗಳು ಸಂಪೂರ್ಣವಾಗಿ ಟರ್ಮಿನಲ್ 1ರ ಪಿಕಪ್ ಪಾಯಿಂಟ್ಗೆ ಕಳಿಸ್ಕೊಳ್ಳಲಾಗ್ತಾ ಇತ್ತು. ಆದ್ರೆ ಇವತ್ತು ಹೊಸ ನಿಯಮನ ಜಾರಿಗೆ ತರಲಾಗಿದೆ. ಹೊಸ ನಿಯಮದ ಪ್ರಕಾರ ಎಲ್ಲೋ ಬೋರ್ಡ್ಗಳು P3 P4 ನಲ್ಲಿ ಪ್ರಯಾಣಿಕರನ್ನ ಪಿಕಪ್ ಮಾಡಬೇಕು. ಸಂಚಾರ ದಟ್ಟಣೆ ಹೆಚ್ಚಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ನಿಯಮವನ್ನ ಇವತ್ತಿನಿಂದ ಜಾರಿಗೆ ತರಲಾಗ್ತಾ ಇದೆ. ಕಳೆದ 5-6 ದಿನಗಳಿಂದ ಈ ನಿಯಮ ಜಾರಿಗೆ ತರಬೇಕಾಗಿತ್ತು. ಆದ್ರೆ 5 ದಿನಗಳ ಪೋಸ್ಟ್ಪೋನ್ ಮಾಡಲಾಗಿತ್ತು. ಹಾಗಾಗಿ ಇವತ್ತಿನಿಂದ ಜಾರಿಗೆ ಬರಲಾಗ್ತಾ ಇದೆ. ಏನಂತಂದ್ರೆ ಈಗ ಏನು ಇಲ್ಲಿಗೆ ಕೇವಲ ಖಾಸಗಿ ಕಾರುಗಳಿಗೆ ಮಾತ್ರ ಪಿಕಪ್ ಪಾಯಿಂಟ್ಗೆ ಕಳಿಸ್ಕೊಡುವಂತ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಎಲ್ಲೋ ಬೋರ್ಡ್ಗಳನ್ನ ಡೈವರ್ಟ್ ಮಾಡಲಾಗ್ತಾ ಇದೆ. ಎಲ್ಲೋ ಬೋರ್ಡ್ಗಳು P3 P4 parking ನಲ್ಲಿ ಸುಮಾರು 10 ನಿಮಿಷಗಳ ಕಾಲ ಉಚಿತವಾಗಿರುತ್ತೆ. 10 ನಿಮಿಷಗಳ ನಂತರ 13 ನಿಮಿಷಗಳವರೆಗೂ 150 ರೂಪಾಯಿ ಚಾರ್ಜ್ ಮಾಡಲಾಗುತ್ತೆ. ಜೊತೆಗೆ 13ರಿಂದ 18 ನಿಮಿಷದವರೆಗೂ ಅದು ಎಕ್ಸ್ಟ್ರಾ ಚಾರ್ಜು ಅಡಾಪ್ಟ್ ಆಗ್ತಾ ಹೋಗ್ತದೆ. ಹಾಗಾಗಿ ಇವತ್ತಿನಿಂದ ಈ ರೀತಿಯಾದ ನಿಯಮಗಳನ್ನ ಜಾರಿ ತರ್ತಾ ಇರುವಂಥದ್ದು. ಇನ್ನ ಏರ್ಪೋರ್ಟ್ನ ಅಧಿಕಾರಿಗಳಿದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಇವತ್ತಿನಿಂದ ಈಗ T2 ಅಲ್ಲಿ ಈ ಒಂದು ನಿಯಮ ಜಾರಿ ಆಗಿದೆ. ಇವತ್ತಿನಿಂದ T1 ಅಲ್ಲಿ ಜಾರಿಗೆ ಬರ್ತಾ ಇದೆ.
T1.
ಯಾವ ತರ ನಿಯಮ ಇದು?
ಇದು ಈಗ ಅನ್ಆಥರೈಸ್ಡ್ ಯೆಲ್ಲೋ ಬೋರ್ಡ್ಸ್ ಅಂದರೆ ನಮ್ಮದು ಆಪರೇಟರ್ಸ್ ಒಂದು 8-9 ಆಪರೇಟರ್ಸ್ ಇದ್ದಾರೆ ಏರ್ಪೋರ್ಟಲ್ಲಿ, ಆಥರೈಸ್ಡ್ ಆಪರೇಟರ್ಸ್. ಬೇರೆಯವ್ರನ್ನ ಎಲ್ಲ ಅವರು P3 P4 parking ಹೋಗಬೇಕು. ಅಲ್ಲಿ ಅವರು ಪಿಕಪ್ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಅವ್ರಿಗೆ 10 ನಿಮಿಷ ಫ್ರೀ ಪಾರ್ಕಿಂಗ್ ಇರುತ್ತೆ. 10 ನಿಮಿಷದಿಂದ 40 ನಿಮಿಷ ಅಂದರೆ ನೆಕ್ಸ್ಟ್ 30 ಮಿನಿಟ್ಸ್ ಅವರು 100 ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಕೊಡಬೇಕು. 40 ನಿಮಿಷದಿಂದ ಎವ್ರಿ ಅವರ್ 50 ರೂಪಾಯಿ ಚಾರ್ಜಸ್ ಆಗತ್ತೆ ಅವ್ರಿಗೆ.
ಈಗ 40 ನಿಮಿಷದವರೆಗೂ ಈಗ ಮೊನ್ನೆ 150 ರೂಪಾಯಿ ಅಂತಿತ್ತು, ಇದು ಮಾರ್ಪಾಟಾಯ್ತಾ ಸರ್ ಈಗ?
ಇಲ್ಲ ಇಲ್ಲ, ಅದು ಪಾರ್ಕಿಂಗ್ ಹೋದರೆ ಅದು ಅಷ್ಟೇ ಚಾರ್ಜಸ್, ಅದು ಎಲ್ಲರಿಗೂ ಅಷ್ಟೇ ಚಾರ್ಜಸ್ ಇರೋದು.
ಅಂದ್ರೆ ಈಗ ಅದು
10 ನಿಮಿಷ ಫ್ರೀ ಇದೆ. ಅದಾದ್ರ ಮೇಲೆ 10ರಿಂದ 40 ನಿಮಿಷವರೆಗೂ 100 ರೂಪಾಯಿ ಚಾರ್ಜು. 40 ನಿಮಿಷ ಆದ್ರ ಮೇಲೆ ಎವ್ರಿ ಅವರ್ 50 ರೂಪಾಯಿ ಕೊಡಬೇಕು ಅಷ್ಟೇ.
ಸೇಮ್ T2 ಮತ್ತೆ T1 ಅಲ್ಲಿ ಎರಡು ಕಡೆ
ಸೇಮ್ ರೂಲ್ಸ್, ಒಂದೇ ರೂಲ್ಸ್ ಇದೆ ಎರಡು ಕಡೆ.
ಏರ್ಪೋರ್ಟ್ನ ಅಧಿಕಾರಿಗಳು ಹೇಳುವಂತ ಮಾತು 10 ನಿಮಿಷದವರೆಗೂ ಉಚಿತವಾಗಿರುತ್ತೆ. 10 ನಿಮಿಷದಿಂದ 40 ನಿಮಿಷದವರೆಗೂ ಏನಾದರೂ ಅಲ್ಲಿ ಪಾರ್ಕಿಂಗ್ ಮಾಡಿದ್ದೆ ಆದ್ರೆ 100 ರೂಪಾಯಿ ಚಾರ್ಜಸ್ ಅನ್ನ ಮಾಡಲಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಇವತ್ತಿನಿಂದ ಹೊಸ ನಿಯಮ ಏರ್ಪೋರ್ಟ್ ನಲ್ಲಿ T1 ನಲ್ಲಿ ಜಾರಿಗೆ ಬರ್ತಾ ಇದೆ. ನೀವು ಕೂಡ ಏನು ಎಲ್ಲೋ ಬೋರ್ಡ್ಗಳಾಗಿರ್ಬೋದು, ಜೊತೆಗೆ ವೈಟ್ ಬೋರ್ಡ್ಗಳು ಕೂಡ ಈ ಮಾಹಿತಿಯನ್ನ ತಿಳ್ಕೊಂಡು ಏರ್ಪೋರ್ಟ್ಗೆ ಬರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಕ್ಯಾಮ್ರಾಮನ್ ಮೋನಿಕೋಡ ಜೊತೆ ಮಂಜುನಾಥ್ ದಿನ್ನೂರು, republic Kannada ಏರ್ಪೋರ್ಟ್.
ಮಂಡ್ಯದ ಮದ್ದೂರು ಮೂಲದ ಯುವಕನೊಬ್ಬ ಒಬ್ಬ ಮಹಿಳೆಯನ್ನ ಫೇಸ್ಬುಕ್ ನಲ್ಲಿ ಪರಿಚಯ ಮಾಡ್ಕೊಳ್ತಾನೆ. ಆಕೆ ಕರೆದ ಮಾತಿಗೆ madikeri ಗೆ ಹೋಗ್ತಾನೆ. madikeri ಗೆ ಹೋದ ಆ ಯುವಕ ನಂತರ ಬೆತ್ತಲೆಯಾಗಿ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾನೆ. ಮುಂದೆ ಏನಾಯ್ತು, ಯಾವ ಕಾರಣಕ್ಕೋಸ್ಕರ ಆತ ಬೆತ್ತಲೆಯಾಗಿ ಬಂದ, ಪೊಲೀಸರು ಈ ವಿಚಾರವನ್ನ ಯಾವ ರೀತಿಯಾಗಿ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ತನಿಖೆ ಹೇಗ್ ನಡೀತಾ ಇದೆ, ಈ ರಿಪೋರ್ಟ್ ನೋಡಿ.
Madikeri ನಗರದಲ್ಲಿ ಹನಿಟ್ರ್ಯಾಪ್ ಪ್ರಕರಣವನ್ನು ನಡೆದಿದ್ದು, ಹನಿ ಟ್ರ್ಯಾಪಿಗೆ ಒಳಗಾದ ಯುವಕ ಬಂದು madikeri ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾನೆ. ಅಂದ್ರೆ ಮದ್ದೂರು ಮೂಲದ ಮಹಾದೇವ್ ಅಂತ ಹೇಳುವವರು ಈ ಹನಿ ಟ್ರ್ಯಾಪಿಗೆ ಒಳಗಾಗಿರುವಂಥದ್ದು. ಈಗ ನಾವು ಪೊಲೀಸ್ ಠಾಣೆಯ ಎದುರು ಭಾಗದಲ್ಲಿದ್ದೇವೆ. madikeri ನಗರ ಠಾಣೆಗೆ ಬಂದು ದೂರು ಕೊಟ್ಟಿರುವಂಥದ್ದು. ವಿಶೇಷ ಅಂತ ಹೇಳಿದ್ರೆ, ನಿನ್ನೆ ರಾತ್ರಿ ಇಡೀ ಹನಿ ಟ್ರ್ಯಾಪಿಗೆ ಒಳಗಾದ ಆ ಯುವಕ ಬೆಳಿಗ್ಗೆ ಬಟ್ಟೆ ಇಲ್ಲ, ಬರೀ ಚಡ್ಡಿಯಲ್ಲಿ ಬಂದು ಪೊಲೀಸ್ ಠಾಣೆಗೆ ಓಡಿ ಬಂದು ದೂರು ಕೊಟ್ಟಿರುವಂಥದ್ದು. ಇಲ್ಲಿ ಮಡಿಕೇರಿಯ ಮಂಗಳಾದೇವಿ ನಗರದಲ್ಲಿ ಒಬ್ರು ಮಹಿಳೆ ಮತ್ತು ಇವರಿಗೆ ಫೇಸ್ಬುಕ್ ಮೂಲಕ ಪರಿಚಯ ಆಗಿರ್ತದೆ ಮಹಾದೇವ್ಗೆ. ಆ ಫೇಸ್ಬುಕ್ ಮೂಲಕ ಪರಿಚಯ ಆಗಿದ್ದು ಮತ್ತೆ ನಂತರ ಅವರ ಮನವಿ ಮೇರೆಗೆ ಮಡಿಕೇರಿಗೆ ಆ ಯುವಕ ನಿನ್ನೆ ಬಂದಿರುವಂಥದ್ದು. ನಿನ್ನೆ ರಾತ್ರಿ ಒಂದು ಆ ಮಹಿಳೆಯೊಂದಿಗೆ ಯುವಕ ಇರ್ತಾನೆ. ಈ ಸಂದರ್ಭ ಮೂವರು ಯುವಕರು ಮನೆಯೊಳಗೆ ಏಕಾಏಕಿ ಎಂಟ್ರಿ ಕೊಟ್ಟು ಅವರಿಗೆ ಅವರ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಮಾರಕಾಸ್ತ್ರಗಳಿಂದ ಕೂಡ ಹಲ್ಲೆ ಮಾಡಿದ್ದಾರೆ. ರಾತ್ರಿ ಇಡೀ ಆ ಹಲ್ಲೆ ನಡೆಸಿ ಇವತ್ತು ಬೆಳಗಿನ ಜಾವ ಆ ಯುವಕ ಮನೆಯಿಂದ ತಪ್ಪಿಸಿಕೊಂಡು ಓಡಿ ಹೋಗಿದ್ದಾನೆ. ತಪ್ಪಿಸಿಕೊಂಡು ಓಡಿ ಹೋಗುವಾಗ ಅಲ್ಲಿಯೂ ಕೂಡ ಒಂದು ಆಟೋದಲ್ಲಿ ಆ ಯುವಕರು ಬೆರೆಸಿದ್ದಾರೆ. ಅಂದ್ರೆ ಕಿಡ್ನಾಪ್ ಮಾಡೋ ಉದ್ದೇಶ ಇತ್ತು ಅಂತ ಹೇಳ್ತಿದ್ದಾರೆ, ಬೆರೆಸಿದ್ದಾರೆ. ಈ ದೃಶ್ಯ CC ಕ್ಯಾಮ್ರಾದಲ್ಲಿ ಕೂಡ ಸೆರೆಯಾಗಿದೆ. ನಂತರ ಮತ್ತು ಅಲ್ಲಿಂದಲೂ ತಪ್ಪಿಸಿಕೊಂಡು ಆ ಯುವಕ ಮತ್ತೊಂದು ಆಟೋದಲ್ಲಿ madikeri ನಗರ ಠಾಣೆಗೆ ಬಂದು ದೂರು ಕೊಟ್ಟಿರುವಂಥದ್ದು. ಅದೇ ರೀತಿ ಈಗ madikeri ನಗರ ಠಾಣೆಯಲ್ಲಿ ಆ ಯುವಕನು ಇದ್ದಾನೆ, ಜೊತೆಗೆ ಆ ಮಹಿಳೆಯರಿದ್ದಾರೆ, ಅವರು ಇದ್ದಾರೆ. ಇಬ್ಬರನ್ನು ಕೂರಿಸಿ ಪೊಲೀಸರು ಎನ್ಕ್ವೈರಿ ಮಾಡ್ತಿದ್ದಾರೆ, ವಿಚಾರಣೆ ಮಾಡ್ತಿದ್ದಾರೆ ಏನಾಗಿದೆ ಅಂತ ಹೇಳುವಂಥದ್ದು. ಮತ್ತೆ ಆ ಮೂವರು ಯುವಕರು ಯಾರಿದ್ದಾರೆ ಹಲ್ಲೆ ನಡೆಸಿದವರು, ಅವರ ಹುಡುಕಾಟದಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ಅಂದ್ರೆ ಈ ಮಹಿಳೆಗೆ ಇವರಿಗೆ ಮತ್ತೆ ಯುವಕನಿಗೆ ಎಷ್ಟು ದಿವಸದ ಸಂಬಂಧ ಇತ್ತು ಅಂತ ಪರಿಚಯ ಇತ್ತು, ಇವ್ ಪದೇ ಪದೇ ಬರ್ತಾ ಇದ್ನ, ಮತ್ತೆ ಹಣಕಾಸಿನ ಬೇಡಿಕೆ ಇಟ್ಟಿದ್ರು ಅಂತ ಹೇಳುವಂತ ಮಾಹಿತಿ ಕೂಡ ಸಿಕ್ಕಿ. ಇನ್ನು ಆ ಮಡಿಕೇರಿಯ ಮಂಗಳಾದೇವಿ ನಗರದಲ್ಲಿ ಏನು ಮನೆ ಇದೆ, ಏನು ಹಲ್ಲೆ ಮಾಡಿದ್ರು, ಆ ಮನೆಗೆ ಬೆಳಿಗ್ಗೆ ಬೆಳಿಗ್ಗೆ ಪೊಲೀಸರು ಭೇಟಿ ನೀಡಿ ಅಲ್ಲಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಕೆಲವು ಆಯುಧಗಳನ್ನು ಕೂಡ, ಮಾರಕಾಸ್ತ್ರಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದ್ರೆ ಯುವಕರು ಎಲ್ಲಿ ನಾಪತ್ತೆ ಆಗಿದ್ದಾರೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಮತ್ತೆ ಇಲ್ಲಿ ಏನು ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ನಂತರ ಅದನ್ನ ಮೆಡಿಕಲ್ ಟೆಸ್ಟ್ ಕೂಡ ಕರ್ಕೊಂಡು ಹೋಗ್ಬೇಕಾಗುತ್ತೆ, ನಂತರ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಇದೆಲ್ಲ ಪ್ರಕ್ರಿಯೆಗಳಿದೆ. ಎಲ್ಲ ಪ್ರಕ್ರಿಯೆ ಆದ ನಂತರ kodagu ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಈಗ ಅವರಿಬ್ಬರದ್ದು ವಿಚಾರಣೆ ಆಗ್ತಾ ಇರುವಂತದ್ದು. ಮತ್ತೆ ಮೂವರು ಯುವಕರು ಸಿಕ್ಕಿದ್ರೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ, ಇದು ಹನಿಟ್ರ್ಯಾಪ್ ಎಷ್ಟು ಹಣವನ್ನು ಇವರು ಕೇಳಿದ್ರು ಅದು ಅಂತ ಹೇಳಿ. ಜೊತೆಗೆ ಯುವಕನು ಕೂಡ ಈಗ ಬಾಯಿ ಬಿಡ್ತಿದ್ದಾನೆ, ಏನಕ್ಕೆ ಬಂದೆ, ಎಷ್ಟು ಹಣವನ್ನು ಅವರು ಕೇಳಿದ್ರು ಅಂತ ಹೇಳುವಂಥದ್ದು. ಈ ನಿಜಕ್ಕೂ ಹನಿಟ್ರ್ಯಾಪ್ ಅಥವಾ ಇದು ಅಕ್ರಮ ಸಂಬಂಧವಂತ ಒಂದು ಗೊಂದಲ ಇತ್ತು. ಪೊಲೀಸ್ ವರಿಷ್ಠಾಧಿಕಾರಿಗಳು ಮೊದಲು ಆ ಹೇಳಿಕೆಯನ್ನು ಕೊಟ್ಟಿದ್ರು, ಇದು ಹನಿಟ್ರ್ಯಾಪ್ ಅಲ್ಲ, ಅಕ್ರಮ ಸಂಬಂಧ ಅಂತ ಹೇಳುವಂಥದ್ದು. ನಂತರ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ಇಲ್ಲ ಇದು ಹನಿಟ್ರ್ಯಾಪ್ ಆಗಿರುವಂಥದ್ದು ಅಂತ ಹೇಳಿ. ಒಟ್ಟಾರೆ ಕೊಡಗಿನಲ್ಲಿ ಈ ಹೋಮ್ ಸ್ಟೇ ಅಂತ ಇದೆ, ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಸಾಕಷ್ಟಿದೆ, ಸಾಕಷ್ಟು ಇಲ್ಲಿ ಪ್ರವಾಸಿಗರು ಬರ್ತಾರೆ. ಇದನ್ನೇ ನೆಪವಾಗಿ ಇಟ್ಟುಕೊಂಡು ಕೆಲವು ಯುವಕರು ಈ ರೀತಿ ದಂಧೆ ಮಾಡ್ತಿರೋದು ಎಷ್ಟು ಸರಿ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಈ ಮಹಿಳೆಯರು ಕೂಡ ಇದಕ್ಕೆ ಸಾಥ್ ಕೊಡ್ತಿರುವಂಥದ್ದು ವಿಪರ್ಯಾಸ ಅಂತ ಹೇಳ್ಬೋದು. ಒಟ್ಟಾರೆ ಈಗ kodagu ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇದೆಲ್ಲ ತನಿಖೆ ಮುಗಿದ ಬಳಿಕ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಈಗ ತನಿಖೆ ನಡೀತಾ ಇದೆ, ಮುಂದೆ ಏನಾಗುತ್ತೆ, ಈ ಪ್ರಕರಣ ಯಾವ ತಿರುವು ಪಡೆದುಕೊಳ್ತೇವೆ ಅಂತ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
DCM dk shivakumar ಅವರು ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸಹೋದರ DK Suresh ಅವರ ಸೋಲಿನ ವಿಚಾರವಾಗಿ ಇವತ್ತು ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅಪಾರ್ಟ್ಮೆಂಟ್ ನಿವಾಸಿಗಳ ಎದುರು ನಿಮಗೆ ಯಾಕೆ ನಾವು ಸಹಾಯವನ್ನ ಮಾಡಬೇಕು ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾರೆ, ಹತಾಶೆಯಲ್ಲಿ ಮಾತುಗಳನ್ನ ಆಡಿದ್ದಾರೆ. ಈ ಬಗ್ಗೆ ಅಲ್ಲಿದ್ದಂತ ಜನ ಏನು ಮಾತಾಡಿದ್ರು, ಈ ರಿಪೋರ್ಟ್ ನೋಡಿ.
ಇವತ್ತು ಅಪಾರ್ಟ್ಮೆಂಟ್ ನಿವಾಸಿಗಳ ಜೊತೆ DCM ಅವರು ಸಂವಾದ ಮಾಡಿದ್ರು. ಅಂದ್ರೆ ಅಪಾರ್ಟ್ಮೆಂಟ್ ಹೊಸ ಕಾಯ್ದೆ ತರಲು ಈಗ ಮುಂದಾಗಿದ್ದಾರೆ. 1972ರ ನಂತರ ಯಾವುದೇ ಕಾಯ್ದೆ ಇದ್ದಿಲ್ಲ. ಹೀಗಾಗಿ ಇವತ್ತು ವಿಧಾನಸೌಧ ಬ್ಯಾಕ್ಔಟಲ್ಲಿ ಒಂದ್ ಕಡೆ ಆ ಸಂವಾದ ಕಾರ್ಯಕ್ರಮ ಮಾಡಿದ್ರು. ಸುಮಾರು ಸಿಟಿಯ ಎಲ್ಲ ಅಪಾರ್ಟ್ಮೆಂಟ್ ನಿವಾಸಿಗಳು ಸಹ ಭಾಗಿಯಾಗಿದ್ರು, ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸಹ ಭಾಗಿಯಾಗಿದ್ರು. ಬಟ್ ಆ ವೇಳೆ ಒಂದ್ ಕಡೆ ತಮ್ಮನ್ನ ಸೋಲಿನ ಬಗ್ಗೆ ಮಾತಾಡಿದ್ರು, ಮತ್ತೊಂದ್ ಕಡೆ ವಾರ್ನ್ ಮಾಡೋ ರೀತಿಯಲ್ಲಿ DCM ಅವರು ಮಾತಾಡಿದ್ರು. ಹೀಗಾಗಿ ಒಂದ್ ಕಡೆ ಬೇಜಾರು ವ್ಯಕ್ತಪಡಿಸಿದ್ದಾರೆ ಅಸೋಸಿಯೇಷನ್ ಅವರು. ನಮ್ಮ ಜೊತೆ ಈಗ ಅಸೋಸಿಯೇಷನ್ ಅವರು ಸಂಘದವರು ಇದ್ದಾರೆ, ಸದಸ್ಯರಿದ್ದಾರೆ, ಅವನ್ನೆಲ್ಲ ಮಾತಾಡ್ತೀನಿ. ಈ ಸಂವಾದದ ವಿಷಯ ಕೇಳ್ತೀನಿ, DCM ಅವರ ಹೇಳಿಕೆಗಳನ್ನ ಕೇಳ್ತೀನಿ. ಯಾಕೆ ತಮ್ಮನ ಬಗ್ಗೆ ಮಾತಾಡಿದ್ರು, ಮತ್ತೊಂದ್ ಕಡೆ ವಾರ್ನ್ ಮಾಡೋ ರೀತಿಯಲ್ಲಿ ಮಾತಾಡಿದ್ರು. ಸರ್, ಒಂದ್ ಕಡೆ ಒಂದು ಮಾತಾಡೋ ವೇಳೆ ಒಂದ್ ಕಡೆ ತಮ್ಮನ್ನ ಸೋಲಿಸಿದ್ರಿ ನೀವು, ನಿಮ್ಗೆ ಯಾಕೆ ಸಹಾಯ ಮಾಡಬೇಕು? ಮತ್ತೊಂದ್ ಕಡೆ ಯಾರೋ ಒಂದು ಲೆಟರ್ ಬರ್ದಿರ್ತಾರೆ, ಈ ಹೆದರಿಕೆ ಬದರಿಕೆನ ಜಗ್ಗಲ್ಲ ಬಗ್ಗಲ್ಲ ಅಂತ ಒಂದ್ ಕಡೆ ಹೇಳಿಕೆ ನೀಡಿದ್ರು.
ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಅವರು ನಮಗೆ ಓಟು ಪರ್ಸೆಂಟೇಜ್ ಜಾಸ್ತಿ ಬಂದಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದ್ರು. ಆದರೆ ನಾನು ಒಂದು ಮನವಿ ಮಾಡ್ತೇನೆ, ಉಪಮುಖ್ಯಮಂತ್ರಿಯವರೇ ಅಥವಾ ಮುಂದೆ ಮುಖ್ಯಮಂತ್ರಿ ಆಗುವವರೇ, ದಯವಿಟ್ಟು ಈ ಒಂದು ಸಮಸ್ಯೆನ ಬಗೆಹರಿಸಿ. ಜನ ಕೆಲಸ ಮಾಡೋರಿಗೆ ಓಟನ್ನು ಹಾಕೇ ಹಾಕ್ತಾರೆ ಅನ್ನೋ ಒಂದು ಭರವಸೆ ನಾವು ನಿಮಗೆ ಕೊಡ್ತೇವೆ. ಕೆಲಸ ಮಾಡಿ ಓಟ್ ತಗೊಳ್ಳಿ. ನಾವು ಟ್ಯಾಕ್ಸನ್ನು ಕಟ್ತಾ ಇದ್ದೇವೆ, ನಾವೆಲ್ಲರೂ ಟ್ಯಾಕ್ಸ್ ಪೇಯರ್ಸು. ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತೇವೆ, ಇನ್ಕಮ್ ಟ್ಯಾಕ್ಸ್ ಕಟ್ತೇವೆ, GST ಕಟ್ತೇವೆ, ಎಲ್ಲಾನು ಕಟ್ಟು ಸಹ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ನಿಮ್ಮ ಕೆಲಸ ಮಾಡಿ, ಖಂಡಿತ ಕೆಲಸವನ್ನ ರೆಕಗ್ನೈಸ್ ಮಾಡುವಂಥ ಜನ ನಮ್ಮ ದೇಶದಲ್ಲಿದ್ದಾರೆ, ನಮ್ಮ ರಾಜ್ಯದಲ್ಲಿದ್ದಾರೆ. ಆದರೆ ಕೆಲಸ ಮಾಡ್ದಲೇ ಕೊಡಿ ಅಂತಂದ್ರೆ ಜನ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ದಯವಿಟ್ಟು ನಾವು ಕೇಳೋದೇನಂದ್ರೆ ನಮ್ಮ ಹಕ್ಕನ್ನ ನಮಗೆ ಕೊಡಿ, ಟ್ಯಾಕ್ಸ್ ಪೇಯರ್ಸಿಗೆ ಮತ್ತೆ ಹೋಮ್ ಬೈಯರ್ಸಿಗೆ ಅವರ ಹಕ್ಕನ್ನ ಕೊಡಿ. ಅವಾಗ ಜನ ನಿಜವಾಗ್ಲೂ ಸಹ ನಿಮ್ಮನ್ನ ಮನ್ನಣೆ ಮಾಡ್ತಾರೆ. ಆಗ ಉಪಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ನಾವು ಇಲ್ಲಿ ರಾಜಕೀಯ ಮಾಡಕ್ ಬಂದಿಲ್ಲ, ನಾವು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಭರವಸೆಯನ್ನ ನಾವು ಸಹ ಕರ್ನಾಟಕ ಹೋಮ್ ಬೈಯರ್ಸ್ ಫೋರಮ್ ಇಂದ ಇಟ್ಕೊಂಡು ನಾವು ಅವ್ರನ್ನ ಈ ನಿರೀಕ್ಷೆಯಲ್ಲಿ ಇದ್ದೇವೆ, ಮತ್ತೆ ಸರ್ಕಾರ ಜೊತೆ ಕೆಲಸವನ್ನ ಮಾಡ್ಲಿಕ್ಕೂ ಸಹ ನಾವು ತಯಾರಿದ್ದೇವೆ. ಧನ್ಯವಾದಗಳು.
ಸಭೆಯಲ್ಲಿ ಭಾಗಿಯಾಗಿದ್ದೀರಾ, ಮತ್ತೊಂದ್ ಕಡೆ DCM ಅವರು ಒಂದ್ ಕಡೆ ಹೇಳಿಕೆ, ಓಟ್ ಕೊಟ್ಟಿಲ್ಲ ನೀವು, ನಿಮ್ಗೆ ಯಾಕೆ ಸಹಾಯ ಮಾಡಬೇಕು ಅಂತ ಒಂದು ಪ್ರಸ್ತಾಪ ಆಯಿತು.
ಸರ್, ಇದು ತುಂಬ ಇಂಡಿವಿಜುವಲ್. ಇದು ಲೈಕ್ ಅಂದರೆ ಇನ್ನೊಬ್ರನ್ನ ಕೇಳೋ ಥರ ನೀವು ಪರ್ಸ್ನಲ್ ಲೈಫಲ್ಲಿ ಏನು ಮಾಡ್ತೀರಾ ಅಂತ. ಸೊ ಆ ಒಂದು ಇದು ನಮ್ಮ ಮೇಲಿರಲ್ಲ. ಬಟ್ ಒಂದು ಯಾವಾಗ ಯಾವುದೇ ಒಬ್ಬ ನಾಯಕ ಆಗಲಿ, ರಾಮರಾಜ್ಯ ಅಂತ ಹೇಳ್ತೀವಿ ನಾವು, ಪ್ರತಿಯೊಂದಕ್ಕೂ ಹೊಡೆದಾದಿ ನಾವು ರಾಜರನ್ನ ಕೇಳೋದಲ್ಲ, ರಾಜರು ಗೊತ್ತಿರಬೇಕು ಸಿಟಿಸನ್ಸ್ಗೆ ಯಾವ ಥರ ಕೊಡಬೇಕು. ಪ್ಲಸ್ ಪ್ಲಾನೆಟ್ನ ಅಂದರೆ ನಮ್ಮ ಒಂದು ಏನು ಸಸ್ಟೈನಬಿಲಿಟಿನ ತಲೆಯಲ್ಲಿ ಇಟ್ಕೊಂಡು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಓಟ್ ಹೋಗೇ ಹೋಗುತ್ತೆ. ಇವಾಗ ಟನಲ್ ರೋಡ್ ಬರ್ತಾ ಇರೋದ್ರಿಂದ ಇವ್ರು ಮಾಡ್ತಾ ಇರೋ ಪ್ರಾಜೆಕ್ಟ್ಗಳಿಂದ ನೇಚರ್ಗೆ ಎಷ್ಟು ಹಾನಿ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಅದನ್ನ ಸಂರಕ್ಷಣೆ ಮಾಡಿದ್ರೆ ಮತ್ತೆ ಅದನ್ನ ತುಂಬ ಎಲ್ಲ ಹೃದಯಕ್ಕೆ ಅದು ಟಚ್ ಆದರೆ ಓಟ್ ಸಿಕ್ಕೇ ಸಿಗತ್ತೆ. ಇದ್ರ ಬಗ್ಗೆ ಯೋಚನೆ ಮಾಡೋಂಗಿಲ್ಲ.
ಖಂಡಿತ ಅವ್ರಿಗೆ ವೋಟ್ ಮಾಡ್ತಾರೆ ಜನ. ಅವ್ರ ಡೆವಲಪ್ಮೆಂಟ್ ನೋಡ್ಬಿಟ್ಟು ಖಂಡಿತ ವೋಟ್ ಮಾಡ್ತಾರೆ.
ಇದಿಷ್ಟು ಅಪಾರ್ಟ್ಮೆಂಟ್ ನಿವಾಸಿಗಳ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ವೀರೇಶ್, republic Kannada, ಬೆಂಗಳೂರು.
ಮೈಸೂರಿನಲ್ಲಿ ಇವತ್ತು hanuma jayanti ಅದ್ದೂರಿಯಾಗಿ ನಡೆದಿದೆ. GT Deve Gowda ಸೇರಿದಂತೆ ಅನೇಕ ನಾಯಕರು ಕುಣಿದು ಕುಪ್ಪಳಿಸಿದ್ದಾರೆ. ಈ ಬಗ್ಗೆ ನಮ್ಮ ಮೈಸೂರು ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಮೈಸೂರಿನಲ್ಲಿ hanuma jayanti ಎಲ್ಲ ಮೆರವಣಿಗೆ ಅದ್ದೂರಿಯಾಗಿ ನಡೀತಾ ಇದೆ. ಈಗ ಸದ್ಯ ಮೈಸೂರಿನ ಇರ್ವಿನ್ ರಸ್ತೆಗೆ ಬಂದಿರುವಂತದ್ದು. ಪ್ರತಿಯೊಬ್ಬರು ಕೂಡ ಸಾಕಷ್ಟು ಸಡಗರ ಸಂಭ್ರಮದಿಂದ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಈಗಾಗಲೇ 10ಕ್ಕೂ ಹೆಚ್ಚು ಹನುಮ ಮೂರ್ತಿಗಳು ಜೊತೆಗೆ 10ಕ್ಕೂ ಹೆಚ್ಚು ಕಲಾ ತಂಡಗಳು ಈಗಾಗಲೇ ಮೆರವಣಿಗೆ ಭಾಗಿಯಾಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಇರ್ವಿನ್ ರಸ್ತೆಯಲ್ಲಿ ಬರುವಂತಹ ಜಾಮಿಯಾ ಮಸೀದಿಯಲ್ಲಿದೆ. ಆ ಮಸೀದಿಯ ಮುಂಭಾಗದಲ್ಲಿ ಜನರು ಕೂಡ ಸಾಕಷ್ಟು ಹುಚ್ಚೆದ್ದು ಕುಣಿತಾ ಇರುವಂತದ್ದು. ಹನುಮ ಬಾವುಟವನ್ನ ತೋರಿಸುವ ಮೂಲಕವಾಗಿ ಎಲ್ಲರೂ ಕೂಡ ತಮ್ಮ ಭಕ್ತಿಯನ್ನ ತೋರಿಸ್ಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಈ ಒಂದು ಮೆರವಣಿಗೆಯಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಇರ್ಬೋದು, ಮಾಜಿ ಶಾಸಕ ಎಲ್ ನಾಗೇಂದ್ರ ಸೇರಿದಂತೆ ಹಲವು ನಾಯಕರು ಕೂಡ ಮೆರವಣಿಗೆ ಭಾಗಿಯಾಗ್ತಾ ಇದ್ದಾರೆ. ದೃಶ್ಯ ಗಮನಿಸ್ತಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ಹನುಮ ಬಾವುಟವನ್ನು ಹಿಡಿದಿದ್ದಾರೆ. ಡೊಳ್ಳಿನ ಸದ್ದಿಗೆ ಹುಚ್ಚೆದ್ದು ಕುಣಿತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಹನುಮ ಜಯಂತಿಯನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಮೈಸೂರಲ್ಲಿ ಆಚರಣೆ ಮಾಡಲಾಗ್ತಾ ಇರುವಂತದ್ದು. ಈಗಾಗಲೇ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಈ ಒಂದು ಮೆರವಣಿಗೆ ಚಾಲನೆ ಸಿಕ್ಕಿದೆ. ಸುಮಾರು 4ರಿಂದ 5 ಕಿಲೋಮೀಟರ್ ಈ ಒಂದು ಮೆರವಣಿಗೆ ಸಾಗುತ್ತೆ. ಈ ಒಂದು ಮೆರವಣಿಗೆಯಲ್ಲಿ ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಅತ್ಯಂತ ಖುಷಿಯಾಗಿ ಭಾಗಿಯಾಗ್ತಾ ಇರುವಂತದ್ದು. ಜೊತೆಗೆ ಹನುಮ ಭಕ್ತರೆಲ್ಲರೂ ಕೂಡ ಈಗಾಗಲೇ ಕೇಸರಿ ಬಾವುಟವನ್ನ ತೊಟ್ಟು ಎಲ್ಲರೂ ಕೂಡ ಸಂತೋಷದಿಂದ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಈಗಾಗಲೇ ಆ ನಾಗೇಂದ್ರ ಇರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ಮೆರವಣಿಗೆ ಭಾಗಿಯಾಗ್ತಾ ಇದ್ದಾರೆ. ಜೊತೆಗೆ ಈ ಒಂದು ಮೆರವಣಿಗೆ ಅಶೋಕ ರಸ್ತೆ ಸೇರಿದಂತೆ ಈಗಾಗಲೇ ಏನು ನಗರದ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ಈ ಒಂದು ಮೆರವಣಿಗೆ ಸಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ hanuma jayanti ಎಲ್ಲ ಎಲ್ಲರೂ ಕೂಡ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಾ ಇದೆ. ಅದೇ ರೀತಿ ಮೈಸೂರಲ್ಲೂ ಕೂಡ ಇವತ್ತು ಅತ್ಯಂತ ಸಡಗರ ಸಂಭ್ರಮದಿಂದ hanuma jayanti ಆಚರಣೆ ಮಾಡಲಾಗ್ತಾ ಇರುವಂತದ್ದು. ಎಲ್ಲರೂ ಕೂಡ ಈಗಾಗಲೇ ಹನುಮ ಜಯಂತಿಯ ಸಮಿತಿ ಏನಿದೆ ಇವತ್ತಿನ ಮೆರವಣಿಗೆಗೆ ಸಾಕಷ್ಟು ತಯಾರಿಗಳ ಮಾಡಿಕೊಂಡಿತ್ತು. ಪ್ರತಿ ರಸ್ತೆಗಳಲ್ಲೂ ಕೂಡ ಈಗಾಗಲೇ ಕೇಸರಿ ಬಾವುಟ ಕೊಟ್ಟ ಮೂಲಕವಾಗಿ hanuma jayanti ಮೆರವಣಿಗೆಯನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ದೃಶ್ಯ ಗಮನಿಸ್ತಾ ಇರ್ಬೋದು, ಹನುಮನ ಮೂರ್ತಿಯ ಮೆರವಣಿಗೆ ಬರ್ತಾ ಇದೆ. ಒಂದು ಕಡೆ ಡೊಳ್ಳು ಕುಣಿತಾ ಇದೆ, ಎಲ್ಲರೂ ಕೂಡ ಹುಚ್ಚೆದ್ದು ಕುಣಿತಾ ಇದ್ದಾರೆ. ಅಂದ್ರೆ ಹನುಮನಿಗೆ ವಿಶೇಷವಾದಂತಹ ಪ್ರೀತಿಯನ್ನು ತೋರ್ಪಡಿಸುವ ಮೂಲಕವಾಗಿ ಮೈಸೂರಿನಲ್ಲೂ ಕೂಡ hanuma jayanti ಅತ್ಯಂತ ವಿಜೃಂಭಣೆ ನಡೀತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಈಗಾಗಲೇ ಅರಿವಿನ ರಸ್ತೆಯಲ್ಲಿರುವಂತಹ ಜಾಮಿಯಾ ಮಸೀದಿಯಲ್ಲಿದೆ, ಅಲ್ಲಿ ಈ ಒಂದು ಮೆರವಣಿಗೆ ಬಂದ ಸಂದರ್ಭದಲ್ಲೂ ಕೂಡ ಎಲ್ಲರೂ ಕೂಡ ಹನುಮನ ಹಾಡಿಗೆ ಎಲ್ಲರೂ ಕೂಡ ಭರ್ಜರಿ ಸ್ಟೆಪ್ಸ್ ಅನ್ನ ಹಾಕಿದ್ರು. ಯುವಕರು ಸಾಕಷ್ಟು ಸಡಗರ ಸಂಭ್ರಮದಿಂದ ಈ ಒಂದು ಹನುಮನ ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ದೃಶ್ಯ ಗಮನಿಸ್ತಾ ಇರ್ಬೋದು, ಈಗಾಗಲೇ 10ಕ್ಕೂ ಹೆಚ್ಚು ಹನುಮನ ಮೂರ್ತಿಗಳು ಜೊತೆಗೆ 10ಕ್ಕೂ ಹೆಚ್ಚು ಕಲಾ ತಂಡಗಳು ಈ ಒಂದು ಭವ್ಯ ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಸಾಕಷ್ಟು ಸಡಗರ ಸಂಭ್ರಮದಿಂದ ಈ ಒಂದು ಹನುಮನ ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಈಗಾಗಲೇ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನೋ ಆ ಹನುಮ ಮೆರವಣಿಗೆ ಸಾಗುವಂತಹ ಪ್ರತಿಯೊಂದು ಬೀದಿಗಳಲ್ಲೂ ಕೂಡ ಇವತ್ತು ಆ ವಿಶೇಷವಾಗಿ ಹನುಮನ ಕೇಸರಿ ಬಾವುಟವನ್ನು ಹಾಕುವ ಮೂಲಕವಾಗಿ ಮೈಸೂರಿನಲ್ಲಿ ಅದ್ದೂರಿಯಾಗಿ hanuma jayanti ಮೆರವಣಿಗೆ ನಡೀತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡುವಾರ, republic Kannada, ಮೈಸೂರು.
ಈಗ ಬ್ರೇಕ್ ಆದ್ಮೇಲೆ Reporters Bulletin ಮುಂದುವರಿಯುತ್ತೆ.
ದೀಪೋತ್ಸವಕ್ಕೆ ವಿಘ್ನ. ಯಾವ ವಿಚಾರಕ್ಕೆ ಇಲ್ಲಿ ಸಮಸ್ಯೆ ಆಯ್ತು ದಿಢೀರಂತ?
ಇದು ಅತ್ಯಂತ ನಾಚಿಕೆಗೇಡು, ಅತ್ಯಂತ ಖಂಡನೀಯ.
Please please please, hold hold hold.
ರಾಜಕೀಯ ಪಕ್ಷಗಳು ಮುಂದಿಟ್ಕೊಂಡು ಆಟ ಆಡ್ತಿದೆಯಲ್ಲ, ನಿಜವಾಗ್ಲೂ ಇದಂತೂ ನಾವು ಖಂಡಿಸ್ತೇವೆ.
ಇಲ್ಲಿ ಕೋಮು ಸಂಘರ್ಷ ತಂದಿರೋರು ಯಾರು? ಬಿಜೆಪಿ ಅವರು ಅಂತ ನೀವು ಹೇಳ್ತಾ ಇದ್ದೀರಾ?
ನಿಜವಾಗ್ಲೂ ನಿಮ್ಗೆ ದೀಪ ಹಂಚ್ಬೇಕಂತ ಮನ್ಸಲ್ಲಿದ್ರೆ ದಯವಿಟ್ಟು ನೀವು DMK ಇಬ್ರು ಹಿಂದೆ ಬನ್ನಿ, ದೀಪ ಆರಾಮಾಗಿ ಹಂಚ್ಬೋದು.
ಒಂದು ನ್ಯಾಷನಲ್ ಪಾರ್ಟಿ ಆಗಿರುವಂತ ಕಾಂಗ್ರೆಸ್ ಈ ಮೂರ್ಖತನಕ್ಕೆ ಯಾಕೆ ಕೈ ಹಾಕಿದೆ?
Yeah, now I'm passing on my wheels in the fields, got you dancing. Now we go back and forth, steady with the prancing.
Everything is new except the attitude. The all-new Seltos, badass forever.
Kia, movement that inspires.
Lingayat ಮ್ಯಾಟ್ರಿಮೋನಿಯಲ್ಲಿ ಮೊದಲು ನಮ್ಮ ಮಗಳಿಗೆ ಮದುವೆ ಮಾಡಿದ್ವಿ. ಈಗ ನಮ್ಮ ಮಗನಿಗೆ ಕೂಡ ಸಂಬಂಧ ಸಿಕ್ಕಿದೆ.
ಲಿಂಗಾಯತ್ಗೆ ತುಂಬಾ ಸಂಬಂಧಗಳು ಸಿಗ್ತವೆ.
ಲಿಂಗಾಯತರಿಗೆ number 1 matrimony service, Lingayat matrimony.
Sir, ಇಷ್ಟು ಒಳ್ಳೆ ಪ್ರೈಸ್ಗೆ ಈ ಕಾರ್ ತಗೊಳ್ಳೋದು ಒಂದು ಮಾಸ್ಟರ್ ಸ್ಟ್ರೋಕ್ ಸರ್.
ಸರ್, ಯಾವುದೇ ಜಂಜಾಟವಿಲ್ಲದೆ ನನಗೆ ಕಾರ್ ಲೋನ್ ಯಾರು ಕೊಡ್ತಾರೆ?
ಸರ್, ಸಚಿನ್.
ಅರೆ ಸಚಿನ್ ಸರ್ ನನ್ಗೆ ಯಾಕೆ ಲೋನ್ ಕೊಡ್ತಾರೆ?
ಸರ್, ನಾನಲ್ಲ, ಬ್ಯಾಂಕ್ ಆಫ್ ಬರೋಡಾ ನಿಮ್ಗೆ ಡಿಜಿಟಲ್ ಕಾರ್ ಲೋನ್ ಕೊಡುತ್ತೆ. ಎಕ್ಸ್ಟೆಂಡೆಡ್ ರೀಪೇಮೆಂಟ್ ಪೀರಿಯಡ್ ಮತ್ತೆ ಕ್ವಿಕ್ ಅಪ್ರೂವಲ್ ಕೂಡ ನೀಡುತ್ತೆ. ಬ್ಯಾಂಕ್ ಆಫ್ ಬರೋಡಾದಿಂದ ಕಾರ್ ಲೋನ್ ತಗೊಳ್ಳೋದು ಒಂದು ಮಾಸ್ಟರ್ ಸ್ಟ್ರೋಕ್.
ಇದೇನಪ್ಪ 4 ಚಕ್ರಕ್ಕೆ ಹೆಲ್ಮೆಟ್? ಪ್ರಾಬ್ಲಮ್ ಯಾವ ಟೈಮಲ್ಲಾದ್ರೂ ಬರ್ಬೋದಲ್ಲ ಅಂಕಲ್, ರಿಸ್ಕ್ ಯಾಕೆ ಅಂತ. ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದರು, ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri chits government approved company.
Kodachadri chits ಖುಷಿನೇ ಇಲ್ಲ.
ರಿಸ್ಕೇ ಇಲ್ಲ,
ವಿದ್ಯುತ್ ಬಿಲ್ಲಿನ ಚಿಂತೆಯನ್ನ ಬಿಟ್ಟುಬಿಡಿ. ಮೈಕ್ರೋಟೆಕ್ನ ಸೋಲಾರ್ನಿಂದ ನಾನ್ ಸ್ಟಾಪ್ ಸೇವ್ ಮಾಡಿ. ಮೈಕ್ರೋಟೆಕ್ ಆಗಿರಿ ಆನ್ ಫುಲ್ ಆನ್.
ಭೈರವ ಪ್ರತ್ಯಂಗಿರ ಮಹಾಯಜ್ಞ ಮೊಟ್ಟ ಮೊದಲ ಬಾರಿಗೆ ಸಿಲಿಕಾನ್ ಸಿಟಿ ಜನರಿಗಾಗಿ ಶ್ರೀ ಭೈರವಿ ಅಮ್ಮನವರು ಮತ್ತು ಶ್ರೀ ಸಣ್ಣ ಅಪ್ಪಾಜಿ ಮಹಾರಾಜರು ಭೈರವ ಪ್ರತ್ಯಂಗಿರ ಮಹಾಯಜ್ಞವನ್ನ ಇದೇ ಡಿಸೆಂಬರ್ 14 ಭಾನುವಾರದಂದು ಬೆಂಗಳೂರಿನ ಶಂಕರಪುರಂನಲ್ಲಿರುವಂತಹ ಆಗಮ ಭವನ ಅಂದರೆ ಶ್ರೀ ರಾಯರಾಯ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದಾರೆ. ಸ್ವರ್ಣ ಭೈರವನಿಗೆ ಆರಾಧಿಸಿ ನೀಡುವಂತಹ 8 ನಾಣ್ಯಗಳನ್ನು ಪಡೆದು ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳಬಹುದು. ಸೇವಾ ಮಾಹಿತಿಗಳಿಗಾಗಿ ಕರೆ ಮಾಡಿ.
ಊಬರ್ ಆಟೋ ಬರೀ 3 ನಿಮಿಷಗಳಲ್ಲಿ.
ಚಾನ್ಸೇ ಇಲ್ಲ ಗುರು.
ಇದೇ ಗುರು.
ಮಸ್ತ್ ರೈಡ್, ಮಸ್ತ್ ಮೂಡ್, ಕೇವಲ 3 ನಿಮಿಷಗಳಲ್ಲಿ Uber.
People always talk about
Wheels on the bus go round and round, round and round.
I don't know what it is that makes me feel like this. I don't know who you are, but you must be some kind of superstar. 'Cause you got all eyes on you no matter where you are. You just make me wanna play.
Ayyappa ಸ್ವಾಮಿ ಸನ್ನಿಧಾನ ಇವತ್ತು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಯಿತು. ಸನ್ನಿಧಾನಂನಲ್ಲಿ ಇವತ್ತು ದೀಪವನ್ನ ಬೆಳಗಿಸಿ ಅಯ್ಯಪ್ಪ ಮಾಲಾಧಾರಿಗಳು ಬಾಗಿಲನ್ನು ಹಾಕಿಕೊಂಡು ಹೊರಗಡೆ ಹೋಗಿದ್ರು. ಆದಾಗ ಬೆಂಕಿ ಇಡೀ ಸನ್ನಿಧಾನಂಗೆ ಹೊತ್ತಿಕೊಂಡು ಬೆಂಕಿಯ ಕೆನಾಲಿಗೆ ಹುಬ್ಬಳ್ಳಿಯಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಬೆಂಕಿಗೆ ಆಹುತಿಯಾಯಿತು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡ್ ಬನ್ನಿ.
ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿರ್ತಕ್ಕಂಥ ಒಂದು ಘಟನೆ ಹುಬ್ಬಳ್ಳಿಯ ಹೊಸೂರು ಬಳಿ ಇರ್ತಕ್ಕಂಥ ಏನು ವೀರಮಾರುತಿ ನಗರದಲ್ಲಿ ನಡೆದಿದೆ. ಇವತ್ತು ಬೆಳಗ್ಗೆ ಏಕಾಏಕಿ ಹೊತ್ತಿಕೊಂಡಂತ ಬೆಂಕಿಯಿಂದ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು. ಸದ್ಯ ನಾನೀಗ ಇದೇ ಒಂದು ಸ್ಥಳದಲ್ಲಿದ್ದೀನಿ. ವೀರಮಾರುತಿ ನಗರ ಏನಿದೆ, ಈ ವೀರಮಾರುತಿ ನಗರದ ಬಳಿ ಇರ್ತಕ್ಕಂಥ ಈ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಏನಿದೆ, ಕಳೆದ ಹಲವು ದಿನಗಳಿಂದ ಈ ಒಂದು ಸನ್ನಿಧಿಯನ್ನ ಇಲ್ಲಿ ಮಾಡುವ ಮೂಲಕ ಅಯ್ಯಪ್ಪ ಮಾಲಾಧಾರಿಗಳು ಇಲ್ಲಿ ಪೂಜೆ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾ ಇರ್ತಾರೆ. ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮವನ್ನ ಅಂದ್ರೆ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸುವ ಮೂಲಕ ಅಯ್ಯಪ್ಪ ಮಾಲಾಧಾರಿಗಳು ಪ್ರತಿದಿನ ಅದೇ ರೀತಿ ಶನಿವಾರ ಒಂದು ಪಡಿ ಪೂಜೆಯನ್ನ ಮಾಡುವ ಮೂಲಕ ಇಲ್ಲಿ ಆರಾಧನೆಯನ್ನ ಮಾಡ್ತಿರ್ತಾರೆ. ಆದ್ರೆ ಇವತ್ತು ನಿನ್ನೆ ಮಾಡಿದಂತ ಏನು ಕೆಲವೊಂದಿಷ್ಟು ಪೂಜಾ ಕಾರ್ಯಕ್ರಮಗಳ ನಂತರದಲ್ಲಿ ಬೆಳಗ್ಗೆಯೂ ಕೂಡ ಏನು ದೀಪ ಹಚ್ಚಿ ಇಟ್ಟು ಏನು ಹೊರಗಡೆ ಹೋದಂತ ಸಂದರ್ಭ ಈ ಒಂದು ಅಗ್ನಿ ಅವಘಡ ಸಂಭವಿಸಿರ್ತಕ್ಕಂಥದ್ದು. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು ಯಾವ ರೀತಿ ಈ ಒಂದು ಸನ್ನಿಧಿ ಒಳಗಡೆ ಇದ್ದಂತ ವಸ್ತುಗಳೆಲ್ಲ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು. ಸುಮಾರು 15-20ಕ್ಕೂ ಹೆಚ್ಚು ಮಾಲಾಧಾರಿಗಳು ಈ ಒಂದು ಸನ್ನಿಧಿಯಲ್ಲಿ ಏನು ಇರ್ತಾ ಇದ್ರು. ಪ್ರತಿನಿತ್ಯ ಈ ಒಂದು ಅಯ್ಯಪ್ಪ ಸ್ವಾಮಿ ವೃತ ಜೊತೆಗೆ ಆರಾಧನೆಯನ್ನ ಮಾಡ್ತಾ ಇಲ್ಲಿ ಪೂಜಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಆದ್ರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಇಲ್ಲಿ ಸಂಭವಿಸಿಲ್ಲ ಅಂತಾನೆ ಹೇಳ್ಬೋದು. ಒಂದ್ ಕಡೆ ಈ ಹಿಂದೆ ಕೂಡ ಏನು ವಿದ್ಯಾನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಹುದೊಡ್ಡ ದುರಂತ ಒಂದು ಸಂಭವಿಸಿತ್ತು. ಆ ಒಂದು ದುರಂತದಲ್ಲಿ ಬರೋಬ್ಬರಿ 9 ಜನ ಮಾಲಾಧಾರಿಗಳು ಏನು ಸಾವನ್ನಪ್ಪಿದ್ರು. ಇನ್ನ ಇಲ್ಲಿಯೂ ಕೂಡ ವೀರಮಾರುತಿ ನಗರದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಇನ್ನ ಮಾಲಾಧಾರಿಗಳು ಏನ್ ಹೇಳ್ತಾರೆ, ಯಾವಾಗ ಈ ಒಂದು ಘಟನೆ ಆಗಿದೆ ಅನ್ನೋದನ್ನ ಅವರಿಂದನೇ ಕೇಳ್ತೀನಿ.
ಯಾವಾಗ ಆಗಿತ್ತು, ಏನ ಯಾವ ರೀತಿ ಇದು ಘಟನೆ ಸಂಭವಿಸಿದೆ?
ಇದು ಪ್ರತಿ ಶನಿವಾರ ನಾವು ಪಡಿ ಪೂಜೆ ಅಂತ ಹೇಳಿ ಮಾಡ್ತೀವಿ. ಆ ಮಾಡುವಾಗ ಇವತ್ತು ಬೆಳಗ್ಗೆ ಎಲ್ಲ ಡೆಕೋರೇಷನ್ ಮಾಡಿ ಮಾಲೆಗೆಲ್ಲ ಹಾಕಿ ರೇಷನ್ ಸಾಮಾನು ತೊಗೊಂಡ್ಬರ್ಬೇಕಂತ ಎಲ್ಲ ಮಾಲಾಧಾರಿಗಳು ಹೋಗಿದ್ರು. ಹೋಗಿದ್ದ ಸಂದರ್ಭದಲ್ಲಿ 9 ಗಂಟೆಗೆ ದೀಪ ಒಂದಕ್ಕೊಂದೇನೋ ಪ್ರಾಣಿ ಎಲ್ಲ ತಗ್ಲಿ ಓಡಾಡ್ತಿರ್ತೀನಿ, ಅದನ್ನ ತಗಲಿ ಆಗಿ ಅನಾಹುತ ಆಗಿರುತ್ತೆ. ಮತ್ತೊಂದು ಆ ದುರಾವಶ ಯಾರೂ ಇದ್ರೊಳಗೆ ಇರಲಿಲ್ಲ, ಎಲ್ಲ ಹೊರಗಡೆ ಇದ್ದ ಕಾರಣ ಯಾವುದೂ ಜೀವ ಹಾನಿ ಆಗ್ಲಿಲ್ಲ, ತೊಂದರೆ ಆಗಲಿಲ್ಲ.
ಯಾರು ಇರ್ತಾ ಇದ್ರು ಇಲ್ಲಿ? ಮಾಲಾಧಾರಿಗಳು ಇರ್ತಾ ಇದ್ರು.
ಇವರು ನಮ್ಮ ಗುರುಸ್ವಾಮಿ ಇವರು ನಡ್ಸ್ಕೊಂಡು ಹೋಗಿದ್ದಾರೆ. ಇಲ್ಲಿರೋರೆಲ್ಲ ನಾವೆಲ್ಲ ಇಲ್ಲೇ ಇರ್ತೀವಿ ಸರ್, 18-20 ಜನ ಇಲ್ಲೇ.
ಇದು ಅಯ್ಯಪ್ಪ ಮಾಲಾಧಾರಿಗಳ ಮಾತುಗಳು ಒಂದ್ ಕಡೆ.
ಇದಾಗಿತ್ತು ಇವತ್ತಿನ Reporters Bulletin. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
Associate sponsor,
ಲಲಿತಾನಲ್ಲಿ ಆಭರಣ ತಗೊಳ್ಳಿ, ಅಧಿಕ ಹಣ ಉಳಿತಾಯ ಮಾಡಿ.
Co-powered by Indian Oil Servo, Hypersport F5, when speed is your default. Associate sponsor,
Good ride, good mood.
ದೀಪೋತ್ಸವಕ್ಕೆ.